Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋನು. ರೆಸಾರ್ಟ್ ಚೆಕ್ಔಟ್ ಮಾಡಿ ನೆಕ್ಸ್ಟ್ ಚಿಕ್ಲಿ ಹೊಳೆ ಡ್ಯಾಮಿಗೆ ಹೋದ್ರಿ ಇವ್ರು. ಈ ಡ್ಯಾಮ್ ಯಾವ ತರ ಐತಿ ಅಂತ ನೋಡೋನ್ ಬರ್ರಿ. ಅದಕ್ಕೂ ಮುಂಚೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಸೊ ಬರ್ರಿ ಹೋಗೋಣ ಈಗ. ಇದು ಕೂರ್ಗ್ ನೇಸರ ರೆಸಾರ್ಟ್ ಇಂದ 8.5 ಕಿಲೋಮೀಟರ್ ದೂರದೊಳಗ ಐತಂತ್ರಿ. ಸೊ ಆ ರೆಸಾರ್ಟ್ ಯಾವ ತರ ಐತಿ ಅಂತ ನಾನು ಆಲ್ರೆಡಿ ಅಪ್ಲೋಡ್ ಮಾಡೀನಿ. ಸೊ ಯಾರು ನೋಡಿಲ್ಲ, ಆ ವಿಡಿಯೋನ ಒಂದ್ಸತಿ ಚೆಕ್ ಮಾಡ್ರಿ.
ಚಿಕ್ಕಳಿ ಹೊಳೆ ಫಾಲ್ಸಿಗೆ ಬಂದೀವಿ ಈಗ ಆಲ್ರೆಡಿ. ಶಾಪ್ಸು ಇದು. ಎಂಟ್ರಿ ಹಿಂಗೆ. ನದಿ ಆಳ ಇದೆ ಅಂತ ವಿಷ್ಣು, ಡೈವಿಂಗ್ ಮಾಡಂಗಿಲ್ಲ. ಮೊಸಳೆಗಳದಾವಂತ. ಅಪಾಯ, ಡೇಂಜರ್, ಮೊಸಳೆ ಇದೆ, ಕೆಳಗೆ ಇಳಿಯಬಾರ್ದು ಅಂತ ಮತ್ತದು ಯಾರೋ ಮಾರ್ಕ್ ಹಾಕಿ ತೋರ್ಸ್ಯಾರ. ನೀರು ನೋಡಿದ್ರೆ ಕಡಿಮೆ ಇದೆ ಅನಿಸ್ತೈತೆ. ಡ್ಯಾಮಲ್ಲಿ ಹೆಂಗೆ ಬರ್ತಾ ನೋಡ್ಬೇಕು ಈಗ. ಈ ಸೈಡ್ ಫುಲ್ ಕಾಡು, ನಡವರ್ಕ ದಾರಿ ಬಿಟ್ಟರೆ ಈ ಸೈಡ್ ನೀರು. ನಡ್ರಿ ಹೋಗೋಣ. ಇದೆ CHIKLIHOLE DAM. Single single ಆಗಿ ಹೋಗ್ಲೂಬಹುದು. ಚಿಕ್ಕಿಹೊಳೆ ಫಾಲ್ಸ್ ಡ್ಯಾಮಿಂದ ನೀರು ಮುಂದೆ ಹೋಗ್ತೈತೆ ಹಿಂಗೆ.
CHIKLIHOLE DAM ನೋಡ್ಕೊಂಡು ನೆಕ್ಸ್ಟ್ ನಾವು ರಿಟರ್ನ್ ಬೆಂಗಳೂರಿಗೆ ಹೊಂಟಿದ್ವಿ. ಹಂಗೆ ರಿಟರ್ನ್ ಹೋಗ್ಬೇಕಾರೆ ಎಲ್ಲಾದರೂ ಫಾಲ್ಸಿಗೆ ಹೋಗ್ಬೇಕು ಅನ್ನಿಸ್ತು. ಹಾಗಾಗಿ ನಾವು ಹಾರಂಗಿ ಡ್ಯಾಮಿಗೆ ಬಂದ್ವಿ. ಹಾರಂಗಿ ಡ್ಯಾಮು ಬ್ಯಾಕ್ ವಾಟ್ರಲ್ಲಿ ಸ್ನಾನ ಮಾಡ್ಬೋದು ಅಂತ ಲೋಕಲ್ ಅವ್ರು ಕೇಳಿ ಅಲ್ಲಿ ಹೋದ್ವಿ ನಾವು. ಇದು ಯಾವುದೋ ಸೀಕ್ರೆಟ್ ಪ್ಲೇಸಿಗೆ ಬಂದಿದ್ದೇವೆ. ಹಾರಂಗಿ ಡ್ಯಾಮ್ ಹತ್ರ ಸ್ನಾನ ಮಾಡ್ಬೋದು ಅಂತ ಇಲ್ಲಿ ನೋಡೋಣ, ಮಾಡ್ಬೋದಾ ಇಲ್ಲ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತೈತಿ. ಸದ್ಯಕ್ಕಂತೂ ಸಣ್ಣ ಫಾಲ್ಸ್ ಇದೆ ನೋಡ್ರಿ, ಯಾವ ದೊಡ್ಡ ಫಾಲ್ಸ್ ನೋಡ್ಲಿಲ್ಲ, ಸಣ್ಣ ಫಾಲ್ಸ್ ಐತೆ, ಬರ್ತಾ ಇದೆ ಫಾಲ್ಸ್. ನಮ್ಮ ವಿಷ್ಣು ಅವರು ಫುಲ್ ಆಟ ಆಡ್ತಾ ಹೋಗ್ತಾವ್ರೆ. ಕಾಲು ಸ್ಲಿಪ್ ಆಗಲ್ಲ, ಸ್ಲಿಪ್ ಆಗಲ್ಲ. ಈಗ ಈ ಕಡೆಯಿಂದ ಆ ಕಡೆ ಹೋಗ್ಬೇಕು. ಆ ಕಡೆ ಹೋದ್ವಿ ಅಂದ್ರೆ ಸ್ನಾನ ಮಾಡ್ಬೋದು. ನೀರ್ ಎಷ್ಟು ಕ್ಲಿಯರ್ ಆಗಿದೆ ನೋಡ್ರಿ, ಅಷ್ಟೇ ತಂಪದಾವ. ಆಲ್ಮೋಸ್ಟ್ ಈಗ 11, 11:30, 12 ಗಂಟೆ ಆಗೈತಿ, ಅಷ್ಟೊಂದು ತಂಪೈತಿ. ಹಿಂಗೆ ಇದೇ ಕಾಲ್ದಾರಿ ಮೇಲೆ ನಡಿಬೇಕು. ಆ ಕಡೆ ಹೋದ್ರೆ ಸ್ನಾನ ಮಾಡ್ಬೋದಂತ. ಸ್ವಲ್ಪ ಪಾಚಿಗಟ್ಟೈತಿ, ಭಾಳ ಏನಿಲ್ಲ, ಕಾಲೇನ್ ಜರ ಕುಂತಿಲ್ಲ. ಈ ಸೈಡ್ ಫುಲ್ ಡೀಪ್ ಐತಿ, ಇಲ್ಲಿ ಮಾಡಂಗಿಲ್ಲ ಸ್ನಾನ ಈ ಸೈಡ್. ಅಲ್ಲಿಂದ ಬಂದ್ವಿ, ಅಲ್ಲಿಂದ ಬಂದು ಸೀದಾ ಈ ಕಟ್ಟಿ ಮೇಲಿಂದ ಆಸಿ ಹಿಂಗಿಂದ ಮತ್ತೆ ಮುಂದೆ ಹೊಂಟೀವಿ. ಇದು ಮೇನ್ ಫುಲ್ ಡೀಪ್ ಐತಿ, ಇಲ್ಲಿ ಯಾರು ಹೋಗಂಗಿಲ್ಲ. ಈ ಕಡೆ ಫುಲ್ ಡೀಪ್ ಇದೆ, ಈ ಕಡೆಯಿಂದ ಈ ಕಡೆ ಮುಂದೆ ಯಾರಾದ್ರೂ ಸ್ನಾನ ಮಾಡ್ಬೋದು. ಸದ್ಯಕ್ಕೆ ಈ ಜಾಗದಲ್ಲಿ ಸ್ನಾನ ಮಾಡ್ತಿಲ್ಲ, ಇದಕ್ಕೆ ನಾನು ಸ್ವಲ್ಪ ಮುಂದೆ ಹೋಗಿ ಸ್ನಾನ ಮಾಡೋಣ ಅಂತ ಹೇಳಂತಾರೆ ಹುಡುಗರ. ನಡ್ರಿ, ವ್ಯೂ ಮಾತ್ರ ಮಸ್ತ್ ಐತಿ, ಚಂದ ಐತಿ, ಸಣ್ಣ ಫಾಲ್ಸ್.
ರಿವರ್ ಚೆನ್ನಾಗಿದೆ, ಮಸ್ತ್ ಐತಿ, ಸೂಪರ್.
<laughs> 1 ಫೂಟಿನ ರಿವರ್ ಇದೆ.
ನೀರ್ ಎಲ್ಲಾ ಕಡೆ ಇರತ್ತ, ಇಲ್ಲಿ ಜೋರ್ ಐತಿ ನೀರ್ ಇಲ್ಲಿ.
ಫುಲ್
ನೀರ್ ಫೋರ್ಸ್ ಚೆನ್ನಾಗೈತಿ ಇಲ್ಲಿ. ಬಾಳ ಕೋಲ್ಡ್ದಾವ್ ನೀರ್, ಸ್ವಲ್ಪ ಎದ್ದು ಕೂತ್ರನು ಮೈ ಬಾಳ ಜುಮ್ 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 ಅಂತ.
ಫುಲ್ ಎದ್ದು ಕುಂತ್ವಿ ಅಂದ್ರೆ ಮತ್ತೆ ತಂಡ ಹತ್ತತಿ, ಕಂಟಿನ್ಯೂ ಕುಂತಿರ್ಬೇಕ.
ಅದೇ ಅವನಿಗೆ ಬರ್ತದ ಮತ್ತೆ. ಅದಕ್ಕೆ ಅಂತ ಹೇಳಕತ್ತಾರ, ಅನ್ಸಂಗಿಲ್ಲ ಅವ ಹೇಳೋದು.
ನೋಡಿ ಹಿಂಗ್ ಉತ್ಸಾಹ ಮಾಡ್ತಾನ ನೀರ್ ಹಾಕಿದ್ರೆ ಅಷ್ಟ್ ತಂಪೈತೆ ಅವಂಗ.
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.